ಪ್ರಜಾ ವಿಮೋಚನಾ ಚಳುವಳಿ ಸಂಘಟನೆ ವತಿಯಿಂದ ಬಡವರಿಗೆ ಸೂರು ಕೊಡಿ ಎಂದು ತಾಲೂಕಿನ ತಾಲೂಕು ಪಂಚಾಯಿತಿ ಇಒ ಹಾಗೂ ತಾಲೂಕು ದಂಡಾಧಿಕಾರಿಗೆ ಪ್ರಜಾ ವಿಮೋಚನಾ ಚಳುವಳಿಯಿಂದ ಮನವಿ ಪತ್ರ ಸಲ್ಲಿಸಿರುವುದು ಕಂಡುಬಂದಿದೆ.
ಉಚಿತವಾಗಿ ಸರ್ಕಾರದಿಂದ ಸೇವೆಗಳನ್ನು ಕೊಡಬೇಕಂತೇಳಿ ನಿವೇಶನ ಅಂತೇಳಿ ಅದೊಂದು ಅರ್ಜಿ ಮಾಡಿದ್ದೀವಿ, ಪಟ್ಟಿ ಕೂಡ ಮಾಡಿದ್ದೀವಿ.
94C ಅಂದ್ರೆ ಅದು ಕಾಯ್ದೆ ಆಕ್ಟ್ ಪ್ರಕಾರ ನೀವು ಸುಪ್ರೀಂ ಕೋರ್ಟ್ ಹೋದ್ರು 94C ಆ ಹಕ್ಕುಪತ್ರನೇ ಹೋಲಿಸ್ಬೇಕು. ರಾದರ್ then ನಾವು ಈಗ ಯಾವುದೋ ಹಕ್ಕುಪತ್ರ ಕೊಡೋದಕ್ಕಿಂತ, ಕಾರ್ಪೊರೇಷನ್ ಕೂಡ ಹಕ್ಕುಪತ್ರಕ್ಕಿಂತ ಇದು ಕಾಯ್ದೆ ಅನ್ವಯ ಅವ್ರನ್ನ ಸಕ್ರಮಗೊಳಿಸುತ್ತೆ.
ಬಟ್ ಈ ತರ ನಮ್ಮಂತ ಬಡವರು ಬಗ್ಗರುಗಳಿಗೆಲ್ಲ ಇವ್ರಿಗೂ ಚಿತ್ರಹಿಂಸೆಗಳು ಕೊಡ್ತಾರೆ. ಎಲ್ಲ ದುಡ್ಡುಗಳು ಎಲ್ಲ ದುಡ್ಡಿಂದ ಇಲ್ಲೆಲ್ಲ ತಾಂಡವಾಡ್ತಾ ಐತೆ. ಅವ್ರಿಗೆಲ್ಲ ಒಂದ್ ಸ್ವಲ್ಪ ಎಲ್ಲ ದೊಡ್ಡ ಕಡಿವಾಣ ಹಾಕಿ ಬಡವರಿಗೆ ಒಂದ್ ಸ್ವಲ್ಪ ನ್ಯಾಯ ಕೊಡಿಸ್ಬೇಕು ಸರ್. ದಯವಿಟ್ಟು ಆ ಥರ ಮಾಡಿ ಸರ್. ಬಟ್ ಇನ್ನೊಂದು ಇನ್ಫ್ಲೂಯೆನ್ಸ್ಗೆ ಯಾರು ತಲೆಗೆ ಬಾಬಾ ಆಗ್ಬಾರ್ದು ಸರ್. ಕಾನೂನು ಪ್ರಕಾರ ಈ ಸಂವಿಧಾನ ನಮ್ಮ ಡಾಕ್ಟರ್ ಅಂಬೇಡ್ಕರ್ ಸಾಹೇಬರು ಏನು ಸಂವಿಧಾನ ಬರೆದಿದ್ದಾರೆ ಅದರ ಅಡಿನಲ್ಲೇ ಕೆಲಸ ಮಾಡ್ಕೊಂಡು ಹೋಗ್ಬೇಕೇ ಹೊರತು ಈ ಇನ್ಫ್ಲೂಯೆನ್ಸ್ಗೆ ಬೆಲೆ ಕೊಡಬೇಡಿ ಸರ್, ದಯವಿಟ್ಟು.
ತಾಲೂಕಿನ ಸೋಂಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ನಿಡವಂದ ಪ್ರದೇಶದಲ್ಲಿ ಸರ್ಕಾರಿ ಗೋಮಾಳವಿದ್ದು ತಾಲೂಕಿನ ಸಾಕಷ್ಟು ಸಾರ್ವಜನಿಕರಿಗೆ ಸೂರಿಲ್ಲದೆ ಪರದಾಡುವಂತಾಗಿದೆ. ಹಾಗಾಗಿ 94C ಯೋಜನೆ ಅಡಿಯಲ್ಲಿ ಹಕ್ಕುಪತ್ರ ವಿತರಿಸಿ ಬಡವರಿಗೆ ಅನುಕೂಲ ಮಾಡಿಕೊಡಿ. ಈಗಾಗಲೇ ಕೆಲ ಪ್ರಭಾವಿಗಳು ಸರ್ಕಾರಿ ಗೋಮಾಳವನ್ನು ಒತ್ತುವರಿ ಮಾಡಿಕೊಂಡಿದ್ದಾರೆ. ಅಂತವರ ವಿರುದ್ಧ ಕಠಿಣ ಕ್ರಮ ತೆಗೆದುಕೊಳ್ಳಿ, ಬಡಬಗ್ಗರಿಗೆ ಆಶ್ರಯ ನೀಡಿ ಎಂದು ಪ್ರಜಾ ವಿಮೋಚನಾ ಚಳುವಳಿಯ ಪದಾಧಿಕಾರಿಗಳು ಮನವಿ ಪತ್ರದ ಮೂಲಕ ತಿಳಿಸಿದ್ದಾರೆ.
ಪ್ರಜಾ ವಿಮೋಚನಾ ಚಳುವಳಿ ಸ್ವಾಭಿಮಾನ ಸಂಘಟನೆ ವತಿಯಿಂದ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹಾಗೂ nelamangala ತಾಲೂಕು ಹಾಗೂ ಸೋಂಪುರ ಹೋಬಳಿ ಹಾಗೂ ಸೋಂಪುರ ಪಂಚಾಯತಿಗೆ ಸಂಬಂಧಪಟ್ಟಂಥ ಜಾಗದಲ್ಲಿ ನಿಡವಂದ ಹಾಗೂ ಸರ್ವೆ ನಂಬರು 190 ಹಾಗೂ 189 ಸರ್ವೆ ನಂಬರಲ್ಲಿ ಅನೇಕ ಜನ ಇವತ್ತು ವಾಸ ಇರೋದು. ಆ ಜಾಗದಲ್ಲಿ ಹಕ್ಕುಪತ್ರ ಕೊಡಬೇಕಂತೇಳಿ ಒಂದು ಒತ್ತಡವನ್ನು ಮಾಡಿ, ಸರ್ಕಾರಿ ಜಾಗ ಗೋಮಾಳ ಜಾಗ ಸರ್, ಅದು ಜಾಗ ಬಂದು ಸರ್ಕಾರಿ ಜಾಗ. ಸುಮಾರು ವರ್ಷದಿಂದ ಬಡ ಜನ ವಾಸ ಇದ್ದಾರೆ ಅಲ್ಲಿ. ಹಾಗೆ ಅದರಲ್ಲಿ ಬೇರೆ ಬೇರೆ ಬ್ರೋಕರ್ ಕೆಲಸ ಮಾಡೋರು ಅಲ್ಲಿ ಏನು ಮಾಡಿದ್ದಾರೆ, ಒಂದು ಹಕ್ಕುಪತ್ರಕ್ಕೆ 30-30 ಸಾವಿರ ಬಡವ್ರ ಹತ್ರ ವಸೂಲಿ ಮಾಡಿದ್ದಾರೆ. ಹಾಗೆ ಮತ್ತೊಂದು ಏನಪ್ಪ ಅಂತಂದರೆ, ನಾವು ಹಕ್ಕುಪತ್ರವನ್ನು ಮಾಡಿಸ್ಕೊಡ್ತೀವಿ, ನಾವು ಹಕ್ಕುಪತ್ರವನ್ನು ಕೊಡಿಸ್ತೀವಿ ಅಂತೇಳಿ ಯಾವುದೇ ರೀತಿಯಾಗಿ ಅವರು 94C ಅರ್ಜಿಯನ್ನು ಕೂಡ ಹಾಕ್ಸಿಲ್ಲ, ಯಾವುದೇ ರೀತಿಯ ಹಕ್ಕುಪತ್ರವನ್ನು ಮಾಡಿಸಿಲ್ಲ. ಹೀಗೆಲ್ಲ ವಿಚಾರಗಳನ್ನು ನಡೀತಾ ಇದ್ದಾವೆ. ಹಂಗಾಗಿ ನಾವು ಇಲ್ಲಿ ಬಂದು ಇವತ್ತು ಯುವ ಆಫೀಸಲ್ಲಿ ಒಂದು ಮನವಿಯನ್ನು ಕೊಟ್ಟಿದ್ದೀವಿ. ಬೆಂಗಳೂರು ನಗರ ಜಿಲ್ಲಾ ಅಧ್ಯಕ್ಷ ಅಯೂಬ್ ಖಾನ್ ಅಂತೇಳಿ.
ಸರ್ಕಾರಿ ಗೋಮಾಳ ಜಾಗಗಳನ್ನ ಪರಭಾರೆ ಮಾಡೋಂಗಿಲ್ಲ, ಖಾಸಗಿ ಕಂಪ್ನಿಗಳಿಗೆ ಪರಭಾರೆ ಮಾಡೋಂಗಿಲ್ಲ. ಬಟ್ ಈ ಕಾನೂನಿಗೆ ವಿರುದ್ಧವಾಗಿ ಮಾಡಿದ್ದಾರೆ ಇವರು. ಇವರಿಗೆಲ್ಲ ಶಿಕ್ಷೆ ಇದೆಯಾ ಇಲ್ವಾ? ಇದನ್ನೆಲ್ಲ ತನಿಖೆ ಮಾಡಿ ತಹಸೀಲ್ದಾರ್ ಸಾಹೇಬರು, DC ಸಾಹೇಬರು ಇವರೆಲ್ಲ ತನಿಖೆ ಮಾಡಿ ಇವ್ರಿಗೆ ತಪ್ಪು ಯಾರ್ಯಾರು ಮಾಡಿದ್ದಾರೆ ಅವ್ರಿಗೆಲ್ಲ ಶಿಕ್ಷೆ ಕೊಡಿಸಿ ಬಡವರಿಗೆಲ್ಲ ಒಂದು ಅನುಕೂಲ ಮಾಡಿಕೊಡ್ಬೇಕಾಗಿ ನಾವು ಕೈ ಮುಗಿದು ಎಲ್ರಿಗೂ ಕೇಳ್ಕೊತಾ ಇದ್ದೀವಿ ಸರ್. ನಮಗೆ ಗೊತ್ತಿರೋ ಪ್ರಕಾರ ಈಗ ಇಲ್ಲಿ ಒಂದು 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 40 ಜನ ಸೂರಿಲ್ದಿರೋರು ಬಾಡಿಗೆ ಮನೆಯವರು ಇದ್ದಾರೆ. ಇನ್ನೂ ಸ್ವಲ್ಪ ಜನ ಅಲ್ಲಿ ಮನೆ ಕಟ್ಕೊಂಡು ಅವ್ರಿಗೆ ಯಾವುದೂ ಅನುಕೂಲ ಇಲ್ಲ. ಅವ್ರಿಗೆ ಬೀದಿ ಬೀದಿ ದೀಪ ಇಲ್ಲ, ನೀರಿನ ವ್ಯವಸ್ಥೆ ಇಲ್ಲ, ರಸ್ತೆ ವ್ಯವಸ್ಥೆ ಇಲ್ಲ. ಅದಕ್ಕೆಲ್ಲ ಸೂಕ್ತವಾಗಿ ಅವರು ಈಗ EO ಸಾಹೇಬ್ರಿಗೆ ನಾವು ಮನವಿ ಕೊಟ್ಟಿದ್ವಿ. ಈಗ ಇವ್ರ ಕಡೆಯಿಂದ ನಮಗೆ ಅಲ್ಲಿ ಬೀದಿ ದೀಪ, ರಸ್ತೆ, ಕುಡಿಯೋ ನೀರಿಂದು ವ್ಯವಸ್ಥೆ ಎಲ್ಲ ಆಗಬೇಕು ಸರ್ ಪಂಚಾಯಿತಿ ಕಡೆಯಿಂದ. TK Vasumurthy, Nelamangala taluk ಅಧ್ಯಕ್ಷರು, ಪ್ರಜಾ ವಿಮೋಚನಾ ಚಳವಳಿ, ಸ್ವಾಭಿಮಾನ.